ಇತ್ತೀಚಿನ ದಿನಗಳಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಮಿತಿಮೀರಿ ಆತ್ಮಹತ್ಯೆ ಮಾಡಿಕೊಂಡ ಪ್ರಕರಣಗಳು ಬೆಳಕು ಬಂದ ಹಿನ್ನೆಲೆ ಸರ್ಕಾರವು ಸುಗ್ರೀವಾಜ್ಞೆ ಮೂಲಕ ಫೈನಾನ್ಸ್ ಹಾವಳಿ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ ಜಾರಿ ಮಾಡಿದೆ. ಇದಕ್ಕೆ ಇಂಬು ಕೊಡುವಂತೆ ಈಗ ಅಕ್ರಮ ಹಾಗೂ ಮಿತಿಮೀರಿದ ಬಡ್ಡಿ ದಂಧೆ ಹಾವಳಿಗೆ ಸಿಲುಕಿ ಬಡವರ್ಗದ ಜನ ಹೈರಾಣಾಗಿ ಹಲವು ಕಡೆ ಮಾನ ಮರ್ಯಾದೆಗೆ ಹೆದರಿ ಆತ್ಮಹತ್ಯೆ ಪ್ರಯತ್ನಗಳು ಕೂಡ ನಡೀತಾ ಇದೆ. ಬಡ್ಡಿ ದಂಧೆಕೋರರು ಬಡ ಮಧ್ಯಮ ವರ್ಗದವರನ್ನ ಟಾರ್ಗೆಟ್ ಮಾಡಿ ಅವರ ಆರ್ಥಿಕ ಅನಿವಾರ್ಯತೆಯನ್ನ ಬಂಡವಾಳ ಮಾಡಿಕೊಂಡು ಮೀಟರ್ ಬಡ್ಡಿಗೆ ಸಾಲವನ್ನ ಕೊಟ್ಟು ಅದನ್ನ ಸರಿಯಾದ ಸಮಯಕ್ಕೆ ಹಿಂತಿರುಗಿಸಲು ಆಗದಿದ್ದಾಗ ಅವರಿಗೆ ಬೆದರಿಕೆ ಹಾಕುವುದು, ಅವಾಚ್ಯ ಶಬ್ದಗಳಿಂದ ನಿಂದಿಸುವುದನ್ನ ಮೈಗೂಡಿಸಿಕೊಂಡಿದ್ದಾರೆ. ಇದಕ್ಕೆ ಉದಾಹರಣೆಯಾಗಿ ಹಾವೇರಿ ಜಿಲ್ಲೆಯ ಹಾನಗಲ್ ತಾಲೂಕಿನ ಬೊಮ್ಮನಹಳ್ಳಿಯ ರಮೇಶ್ ಮತ್ತು ಭಾಗ್ಯ ಗುಡಿಗಾರ್ ದಂಪತಿಗಳು. ಈ ವ್ಯಕ್ತಿಯು ಬಡ ಜನರಿಗೆ ಸಾಲ ಕೊಟ್ಟು ಮೀಟರ್ ಬಡ್ಡಿ ವಸೂಲಿ ಮಾಡುವುದನ್ನೇ ದಂಧೆ ಮಾಡಿಕೊಂಡಿದ್ದಾರೆ. ಸಾಲಗಾರರು ಸರಿಯಾದ ಸಮಯಕ್ಕೆ ಸಾಲ ಮರುಪಾವತಿಸದೇ ಇದ್ದಾಗ ಫೋನ್ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾರೆ.
ಹಲೋ.
ಹಲೋ.
ಹಾಂ, ಹಲೋ, ಹೇಳಕ್ಕ.
ಅಲ್ಲಪ್ಪ, ಒಂದ್ ಗಂಟೆ ನಾಲ್ಕು ಗಂಟೆ ಅಂದಿ, ಐದ್ ಗಂಟೆ ಅಂದಿ, ಈಗ ಆರೂವರೆ ಆಗ್ತಾ ಬಂತು.
ಹಾಂ ಹಾಂ.
ಹಾ, ಏನ್ ಮಾಡ್ತಿ?
ಏನು ಮಾಡ್ಬೇಕು ಈಗ?
ದುಡ್ಡು ಹಾಕ,
ಹಾಂ.
ದುಡ್ಡು ಹಾಕ. ಏನ್ ಮಾಡ್ಬೇಕಂತಿದ್ದೀರ?
ದುಡ್ಡು ಹಾಕ್ತಿದ್ ಅಲ್ಲ, ದುಡ್ಡು ಹಾಕ್ತಿದ್ದೆ ನಾನು. ಹಂಗೆ ಯಾಕೆ ಬ್ಯಾಂಕ್ನಾಗ ಬಂದು ಗದ್ದಲ ಮಾಡಿದ್ದಕ್ಕ ನನಗೆ?
ಏ ನೀನು ಏನ್ ಮಾಡ್ಬೇಕಂತಿದ್ದೀಯ ಅದನ್ನ ಹೇಳು.
ಹಾಂ.
ನೀ ಏನ್ ಮಾಡ್ಬೇಕಂತಿದ್ದೀಯ ಅದನ್ನ ಹೇಳು ಫಸ್ಟ್. ಅದನ್ನೇ ಮಾಡ್ತೀನಿ ನಾನು.
ಏನು ಮಾಡ್ಬೇಕು?
ನೀನು ಹೆಚ್ಚಿಗೆ ಮಾತಾಡ್ಬೇಡ. ನೀ ಯಾಕೆ ಓಡೋಗಿದ್ದೆ?
ಹಾಂ.
ಗಂಡ್ಸಾಗ ಅಲ್ಲೇ ನಿಲ್ಬೇಕಾಯ್ತು.
ಎಲ್ಲಿ ಅಲ್ಲ ಮತ್ತು ಅಲ್ಲ, ಹಂಗೆ ಬಾಯಿ ಮಾಡಿದ್ರೆ ಯಾರು ನಿಂದಿರ್ತಾರೆ?
ನೀ ಯಾಕೆ ಓಡೋದಿ ನೀನು? ನೀ ಯಾಕೆ ನಂಗೆ ಓಡೋದಿ? ನಾ ಇವತ್ತು ಬಾಯಿ ಮಾತಾಡಿಲ್ಲ. ನೀ ಯಾಕೆ ನಂಗೆ ಓಡೋದಿ? ಅಲ್ಲೇ ನಿಂತ್ಕೊಂಡ್ ಮಾತಾಡ್ಬೇಕಾಯ್ತು.
ಹೌದವ್ವ, ಸರಿ ಆತ.
ಬ್ಯಾಂಕ್ ಬ್ಯಾಂಕ್ ಕ್ಲೋಸ್ ಆಗಿದೆ ಅಂತ ಮಾತಾಡ್ತೀಯನಾ?
ನನ್ನ ಈಗ ನನ್ ನನಗೆ ನಾಲ್ಕು ಮಂದಾಗ ಇನ್ಸೆಟ್ ಆತು.
ಹಾ, ನಾನು ಅಪ್ಪ ಗುರ್ತೊಳಂದ್ರ ನಾಳೆ ನಿನ್ ಶರ್ಟಿನ ಪಟ್ಟೆ ಹಿಡಿತೀನಿ ನೋಡು ಬೇಕಾರೆ.
ಆ.
ಏನ್ ಮಾಡ್ಕೊಂತೀನಿ ನೀನು? ನನ್ನ ಅಪ್ಪಂದು ಆಗಿದ್ರೆ ನಾನ್ ನಾಳೆ ಬ್ಯಾಂಕ್ ಹತ್ರ ಬರ್ತೀನಿ, ದೊಡ್ಡ ಹೊಡೆದಾಟ ಆಗ್ತೈತಿ.
ಏನಂತ ಪಟ್ಟಿ?
ಏನ್ ಮಾಡ್ಕೊಂತಿ ಹೇಳಿ ನೋಡೋಣ. ಏನ್ ಮಾಡ್ಕೊಂತಿ ನೀನು?
ಹಾ, ಬಾ. ಹಂಗ ಹಂಗಂದ ಹಂಗ ಹಂಗ ಮಾಡ್ತಗೋಕ ನೋಡು.
ಏನ್ ಮಾಡ್ಕೊಂತಿ? ಏನ್ ಮಾಡ್ಕೊಂತಿ ಹೇಳಿ ನೋಡೋಣ.
ಆತ ಆತ ಆತ, ಹಂಗ ಮಾಡ್ತಗೋ.
ನೀನು ಅಪ್ಪನ ಹುಟ್ಟಿದ್ರೆ ಬಾ ನೀನ್ ಹಂಗಾರೆ.
ನಿನ್ ನಿನ್ನ ಹೆಸರಲ್ಲ ನಾನು ಕಂಪ್ಲೀಟ್ ನನಗೂ ನನಗೂ ಏನ್ ಮಾಡ್ತ ನನಗೂ ಗೊತ್ತೈತಿ.
ಏ ಮಗ ನಂಗೆ ಮಾತಾಡ್ಬೇಡ. ಅಲ್ಲ ನೋಡಿ, ಏನ್ ಮಾಡ್ತಿ ಕೊಡ್ತೀನಿ ನಾನು, ಈಗ ಕೊಡಲ್ಲ ನಾನು ಅಂತ ಹೇಳ್ತಾನೆ.
ನಮ್ಮ ನಮ್ಮ
ಆ ಹುಟ್ಟಿದ್ನೇ ಇಲ್ಲ, ನನ್ನ ಹತ್ರ ಬ್ಯಾಂಕಲ್ಲಿ ಮಾತಾಡ್ಬೇಕಾಯ್ತವ. ಆ ನೀನು ಬುದ್ಧಿ ಮಾಡ್ಬೇಡ.
ನನ್ನ ಬ್ಯಾಂಕ್ನಾಗ ಯಾಕೆ ಅಸಹ್ಯ ಆತು?
ನೀನು ನೋಡು, ಕರೆಕ್ಟ್ ಮಾತಾಡು. ನಾ ಶಾಂತಿಯಾಗಿದ್ದಾಗ ಶಾಂತಿಯಾಗಿ ಮಾತಾಡು.
ನಾಲ್ಕು ಮಂದಾಗ ನನಗೆ ಅಸಹ್ಯ ಆಗೈತಿ.
ನೀ ಏನ್ ಮಾಡ್ಬೇಕು ಅಂದ್ರೆ ನಾನು ಏನಾರು ಮಾತಾಡ, ನಾನು ಮಾಡ್ತ, ನೀನು ಅಪ್ಪನಾಗ ಮಾತಾಡಲ್ಲ.
ಜನ ನನಗ ಏನಂತಾರ, ಅವ್ರದ್ದು ಏನಂತ ಈ ಬೈಯತ್ತಿ ನನಗೆ ಯಾಕೆ ಬೈದಿ ನೀನಕ? ಬೈತಿ ಯಾಕಕ್ಕ ನೀನು?
ಏ ಮುಚ್ಚಲ್ಲ ಸಾಕು ಮಾಡ್ಬೇಡ.
ಹಾ.
ನಾಳೆ ಕೊಡ್ತೀನಿ ಅಂದಿದ್ದಲ್ಲ, ಕೊಡ್ಬೇಕು. ಹಣ ಇತ್ತಾರು ಏ ಕೊಡ್ಬೇಕು. ನೀನು ನೀನು ಹಿಂದೆ ಮಾಡೋದು ಕೊಡ್ಬೇಕು. ನಿನಗ್ ಕೊಟ್ಟಿಲ್ಲ ನಾನು, ನಿನಗ್ ಕೊಟ್ಟಿಲ್ಲ ನಾನು.
ಕೊಟ್ಟೇವ ನಿಮ್ದು ನಿಮ್ದು ಕೊಟ್ಟೆ ನಾವು ನಮ್ ನಿಮ್ದು ಕೊಟ್ಬಿಟ್ಟಿವಲ್ಲ.
ಎದಕ್ ಶಾಂತಿ ವ್ಯವಹಾರ ಮಾಡ್ತೀನಿ ನೀನು?
ಎಲ್ಲ ನಿಮ್ದು ಕೊಟ್ಬಿಟ್ಟೇವಕ್ಕ ನಾವು.
ಆ ಏನ್ ಕೊಡ್ತೀನಿ ನೀನು?
ಕೊಟ್ಬಿಟ್ಟು ಎಲ್ಲ ಕೊಟ್ಬಿಟ್ಟೆ ನಾವು ನಿಮ್ಗೆ.
ಏನ್ ಬಾ ಬಾ ಇವತ್ತು ಈ ಪಟಾಕಿ ಮನೆಗೆ ಬಾ.
ಆ.
ಕೊಟ್ಟಾನಂತೆ ನೋಡು. ಏ ಮತ್ತೆ ನಿಂದ ಮತ್ತೆ ಕೊಟ್ಟ ಅಂತೆ.
ನಾಳೆ ಮತ್ತೆ ಚಪ್ಪಲ್
ಹಲೋ.
ಏ ಚಪ್ಪಲ್ ಬೂಟ್ ಅಂತ ಹೇಳ್ಬೇಡಕ ನೀನು ಮತ್ತೆ.
ಅಲ್ಲೋ ಕೊಡೋದು ಕೊಡ ಕೊಟ್ಬಿಡ್ಬೇಕು ಬೇಡ ನೀನು, ಮತ್ತೆ ಯಾಕೆ ಓಡಾಡ್ತಿದ್ದಿ ಸಾಯಂಕಾಲ?
ಅಲ್ರಿ ಅವ್ರು ಈ ತ ಅಲ್ಲ ಚಪ್ಪಲ್ ಬೂಟ್ ಅಂತಾರಲ್ಲ ಯಾಕೆ ಅವ್ರು?
ಮತ್ತೆ ಚಂದಾಗಿ ಮಾತಾಡ್ತಿದ್ದಲ್ಲ, ಚಂದಾಗಿ ಮಾತಾಡ್ತಿದ್ದಲ್ಲ,
ಅಲ್ಲೋ ಕೊಡೋದು ಕೊಟ್ಬಿಟ್ಟು ಯಾಕೆ ಇದಾಗತ್ತಿ?
ಅಲ್ಲ ಚಪ್ಪಲ್ ಬೂಟ್ ಅಂತಾರ ಯಾಕೆ ಹೆಂಗ್ಯಾಕೆ ಮಾತಾಡ್ತೀರಿ ನೀವು?
ಚಂದಾಗಿ ಮಾತಾಡಿದ್ದ ಅಂತ
ಅಲ್ಲೋ ಕೊಡೋದು ಕೊಟ್ಬಿಡ್ಬೇಕು ಬೇಡ, ಯಾಕೆ ಮಾಡ್ಬೇಕು?
ಅಲ್ಲಿ ನೋಡ್ರಿ ಇಲ್ಲ ಮಾತಾಡ್ತ ನೋಡ್ರಿ ಇಲ್ಲ ಹಂಗ ಹೆಂಗ್ ಮಾತಾಡ್ತಾರ.
ಅಲ್ಲೋ ನನ್ ವ್ಯವಹಾರ ಪೂರ್ತಿ ಕ್ಲಿಯರ್ ಮಾಡಪ್ಪ ಹೋಗ್ಲಿ ಕಡೆ, ಯಾಕೆ ಬೇಕು ಹೋಗ ಕಡೆ.
ಅಲ್ಲಿ ಅಲ್ಲಿ ಯಾಕೆ ಬರ್ಬೇಕು? ನಾವ್ ಯಾಕೆ ಹೋಗ್ಬೇಕು? ಹೋಗ್ರಿ ನೀವು, ನಮ್ಗೆ ಅಲ್ಲಿ ಯಾಕೆ ಬರ್ಬೇಕು ನಾವು?
ಈಗ ಅಂದ ಇಷ್ಟ ಅಂದ್ರೆ ಫಸ್ಟ್ ಸರಿ ಇಲ್ಲ ಅಂದ. ಏ ಮತ್ತೆ ನನ್ನ ಹತ್ರ ಮಾತಾಡ್ ಮಾತಾಡ್ಬೇಡ.
ನೀವು ಕರೆಕ್ಟ್ ಆಗಿ ಮಾತಾಡಿದ್ರ ವ್ಯವಹಾರ ಮಾಡಿದ್ರ ಕರೆಕ್ಟ್ ಆಗಿ ಮಾತಾಡ್ಬೇಕು.
ಅಲ್ಲೋ ಪಟ್ ಕ್ಲಿಯರ್ ಕ್ಲಿಯರ್ ಮಾಡು, ಕ್ಲಿಯರ್ ಮಾಡು ಪಟ್
ಅಲ್ಲಿ ಬಂದೆ ಇಲ್ಲಿ ಬಂದೆ ಧಮಕಿ ಹಾಕಿದ್ವಿ, ಅದ್ ಮಾಡಿದ್ವಿ, ಇದ್ ಮಾಡಿದ್ವಿ ಅಂದ್ರೆ ನಡೆಯಂಗಿಲ್ಲ.
ಕ್ಲಿಯರ್ ಮಾಡು, ಕ್ಲಿಯರ್ ಮಾಡು.
ಆ ಶಂಕರ್ ಕರ್ಕೊಂಡ್ ಬರ್ತೀನಿ ನೋಡು, ನೀ ಏನ್ ಮಾಡ್ಕೊಂತ ಮಾಡ್ಕೊ.
ಆ
ಶಂಕರ್ ಕರ್ಕೊಂಡ್ ಬರ್ತೀನಿ. ಅವನ್ ಮೊಬೈಲ್ ಹೋಗಿತ್ತಿಲ್ಲ, ಅವನ್ ಮೊಬೈಲ್ ಕರ್ಕೊಂಡ್ ಬರ್ತೀನಿ.
ಯಾವ್ದು ಯಾವ್ದು ಮೊಬೈಲ್ ಹೋಗಿದ್ದಿ?
ಅವನ ಮೊಬೈಲ್ ದುಡ್ಡು ಹೋಗಿತ್ತಿಲ್ಲ,
ಎಲ್ಲಿ
ನಿನ್ನೆ ಅವನ ಮೊಬೈಲ್ ದುಡ್ಡು ಹೋಗಿತ್ತಲ್ಲ ನಿನ್ಗೆ, ಅವನಿಗೆ ಕರ್ಕೊಂಡ್ ಬರ್ತೀನಿ ನೋಡು.
ಎದದು?
ಕಾಜ ಹೊಟ್ಟೆಗೆ ಅನ್ನ ತಿನ್ನರಂಗ್ ಮಾತಾಡುವ, ತೀರಾ ಸಗಣಿ ತಿನ್ನ ಮೇಲೆ ಚಲೋ ಇಲ್ಲ, ನಿನಗೂ ಚಲೋ ಆಗಲ್ಲ.
ಹಾ, ಈ ಈ ವ್ಯವಹಾರ ನಮ್ ಕಡೆ ಪರ್ಸನಲ್ ಇತ್ತು, ನೀವ್ ಯಾಕೆ ಪಬ್ಲಿಕ್ ಹಾಕಿದ್ರಂತ ನಾನು ಕೇಳತ್ತೀನಿ ನಿಮಗ.
ನೀ ಯಾಕೆ ಪಬ್ಲಿಕ್ ಆಗಿ ಮಾಡ್ಕೊಂಡಿ? ನಾನಂತ ಯಾಕೆ ಹೇಳ್ದೆ?
ನೀ ಮಾಡಿದಕ್ಕದ ನೀ ಮಾಡಿದ ನೀ ನೀ ಅಲ್ಲಿ ಮಟ್ಟ ಯಾಕೆ ಧಮಕಿ ಹಾಕ್ಬೇಕಾಗಿತ್ತ
ಇನ್ನು ಯಾರು ಸಹ ಬಿಟ್ಟು ಆಡ್ಬೇಕಾಯ್ತು, ನೀನು ಯಾರು ದಿವಸ ಬಿಟ್ಟು ಆಡ್ಬೇಕಾಗಿತ್ತ, ನೀ ಯಾರು ದಿವಸ ಬಿಟ್ಟು ಆಡ್ಬೇಕಾಗಿತ್ತ? ನಾನೇನಂತ ಯಾಕೆ ಹೇಳ್ದೆ?
ಅಕ್ಕ?
ನೋಡು ಕಾಜಣ್ಣ, ಸಮಾಧಾನವಾಗಿ ಮಾತಾಡ.
ನಾನು ಬರಂಗಿಲ್ಲ ಬಿಡಕ್ಕ, ಈಗ ಹಂಗಾರ ಬರಂಗಿಲ್ಲ. ನಾನು ಫೋನ್ ಮಾಡಿದ್ದೆ, ನೀವು ಬರ್ತೀನಿ. ನನ್ನ ಕೆಲಸ ಬಿಟ್ಟೆ ಎಲ್ಲ ಅದು ನಂದು ವೇಸ್ಟ್ ಆಗ್ತಿದ್ಲಿ ಕೆಲಸ ನಾ ಮಾಡಕ್.
ಬಾ ನೀನ್ ಬಾ ಚಿನ್ನಾರಿ ನನ್ ಮಗನೇ.
ಏ ಬೈತಿ ಬೈಬಿಡಕ್ಕ ನೀನು.
ಹಲೋ.
ಇದು ರೆಕಾರ್ಡ್ ಮಾಡ್ಕೊಂಡೆ ನನ್ನ ರೆಕಾರ್ಡ್ ರೆಕಾರ್ಡ್ ಮಾಡ್ಕೊಂಡೆ ನಿಮ್ಗೆ.
ಏ ನೀಚ ನಾಯಿ ನನ್ ಮಗನೇ.
ಅಲ್ಲ ನೀನು ಟೈಮಿಂಗ್
ನನಗೆ ನಾ ಏನಂದಿರಿ ಕೆಲಸ ಮಾಡಿ ಬರ್ತೇನೆ ಅಂತ ಹೇಳಿ ನೀನು
ಟೈಮಿಂಗ್ ಹೇಳಿ, ನೀನು ಹತ್ತು ಗಂಟೆ ಹೇಳ್ತೀಯ, ಹನ್ನೊಂದು ಗಂಟೆ ಹೇಳ್ತೀಯ.
ಟೈಮಿಗೆ ಅಲ್ರಿ, ನಾನು ಕೆಲಸ ಬಿಟ್ರೆ ಹಗಲ ಕೆಲಸ ಮಾಡ್ತೀನಿ ನಾನು. ಈಗ ನಾನು ನೀವು ಪದೇ ಪದೇ ಫೋನ್ ಮಾಡತ್ತೀರಿ ನನಗೆ ನೀವು ಈ ತರ.
ಅಲ್ಲಪ್ಪ ಅಲ್ಲ
ಈಗ ನನ್ನ ನಾನು ಏನು ಹಂಗ ಇದು ಇದನ್ನು ಇಟ್ಟಿರೇನ್ರಿ ನಾವು
ಹಂಗಲ್ಲಪ್ಪ,
ಅದ
ಹೇಳಿದ್ದು ನೀನ್ ಟೈಮಿಂಗ್ ಉಳಿಸ್ಕೊ.
ಅಂದ್ರೆ ಏನ ಅರ್ಥ ಏನದ ನಿಮ್ ನಮ್ಗೆ? ನಮ್ ಬೈದ್ ಬಿಟ್ರೆ ನಮ್ಗೆ ಏನ್ ಅರ್ಥ ಅದ?
ಮತ್ ನೀನ್ ಟೈಮಿಂಗ್ ಮಾಡಕತ್ತಿಯಲ್ಲ ನೀನ್ ಬರಬರ ಬರ ಹೇಳಕತ್ತ.
ಈ ಸುಳ್ಳು ಏನ್ ಅರ್ಥ ಏನದ?
ಚಂದ ಮಾತಾಡ್ತಾ ಇಲ್ಲ, ಚಂದ ಮಾತಾಡ್ತಾ ಇಲ್ಲ,
ಈಗ ನೀ ಹೇಳ್ಬೇಕು ಟೈಮಿಂಗ್ ಹತ್ತು ಗಂಟೆ.
ಅಲ್ಲ ಅರ್ಥ ಏನೀಗ ನೀವು ಬೈದ ಈಗ ಅರ್ಥ ಏನದ?
ಆ ಅಲ್ಲೋ ನೀಟಾಗಿ ಕರೆಕ್ಟ್ ಇದ್ರೆ ಯಾಕೆ ಬರ್ತ?
ಅಲ್ರಿ ಮಕ್ಕಳ ಅಂದ್ರ ಅರ್ಥ ಏನದ ಬೈದಿದ್ದ
ಚಂದ ಮಾತಾಡ್ಬೇಕ.
ಈಗ ಚಂದ ಮಾತಾಡೋದ್ನೇ ಚಂದ ಮಾತಾಡ್ಬಿಡ್ಬೇಕು, ಹೌದಾ?
ಹಂಗಂದ್ರೆ? ಅಲ್ಲ ಚಂದ ಮಾತಾಡ್ತಾರ್ರಿ. ಈಗ ಯಾರಾದ್ರ ತಾಯಿಗೆ ಬೈದ್ರೆ ಸುಮ್ಕಿರ್ತಾರ? ತಾಯಿ ಸುಳ್ಳೆ ಮಕ್ಕಳು ಅಂದ್ಬಿಟ್ರೆ ಹೆಂಗಂದ್ರ ಬೂತ ಅರ್ಥ?
ಏ ನನಗೆ ಚಪ್ಪಲಿ ತಗೊಂಡು ಹೊಡಿಯ, ನಿನ್ನ ಉಳ್ಕೊ.
ನಾ ಹೇಳೋದೇನು, ಈಗ ಕೇಳಿದಾಗ ಇಷ್ಟೊತ್ತೆ
ಅಲ್ರಿ ನಿಧಾನವಾಗಿ ಮಾತಾಡ್ಬೇಕು. ನಾ ಏನ್ ನಾನ್ ನಾವು ಟೆನ್ಷನ್ ಆಗಿರ್ತೀವಿ ಈಗ
ಅಲ್ಲ ಮಾತಾಡ್ತಾರೆ ಕಟ್ ಮಾಡ್ಬೇಕ.
ಅಂದ್ರೆ.
ಮಾತಾಡಿದ್ರೆ ನಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಕರೆಕ್ಟ್ ಮಾತಾಡಿದ್ರೆ ಗೊತ್ತಾಗತ್ತಲ್ಲ.
ಅಲ್ರಿ ನೀವು ನೀವು ಇಲ್ಲ ನೀವು ನೀವು ಇಲ್ಲಿಗೆ ಬೈದಿ ಈಗ ಇಲ್ಲೇ ಬೈತಾರ, ನಾನು ನಿಮ್ಮ ಮನೆಗೆ ಬಂದ್ರೆ ಏನ್
ಏ ಹಂಗ
ಬಯಸ್ಕೊಂತಾರಂದ್ರ ನೀನು ಪದೇ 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 ನನಗೆ ಸುಳ್ಳು ಹೇಳಕತ್ತಿ ನೀನು.
ಮಾಡ್ತೀರಿ ನೀವು ನನಗ? ಹಂಗಂದ್ರ ಮನೆಗೆ ಬಂದು ಹೊಡಿತೀರಿ ನೀವು ನನಗ? ಅಲ್ರಿ ನಾ ನಿಮ್ ಮನಿಗ್ ಬಂದ್ರೆ ಹೊಡಿತೀರಿ ನೀವು ಹಂಗಂದ್ರೆ.
ಬರೀ ಸುಳ್ಳು. ಇವತ್ತು ಬರ್ರಿ, ನಾಳೆ ಬರ್ತೀನಿ, ನಾಡ್ದು ಬರ್ತೀನಿ, ಸುಳ್ಳು ಹೇಳಿದ್ರೆ ಯಾರು ಕೇಳ್ತಾರ?
ನಾನು ಹಂಗ ಬಂದ್ರೆ ನಡೀತೈತೆ ನಿಮ್ ಮನಿಗೆ. ಈಗ ಬರ್ತೇನೆ ಬೇಕಾದ್ರೆ ಹಂಗ ಬರ್ಲಿ.
ಹಂಗ ಬರ್ರಲ್ಲ, ಅದು ನಿನ್ಗೆ ಹೇಳಿದ್ದೇನು, ನಾನು ಇಸ್ಕೊಂಡ್ ಬರ್ತೀನಿ ಅಂತ ಹೇಳ್ತಾನೆ.
ಹಾ, ಮತ್ತೆ ಸುಮ್ಕಿರ್ರಿ ಮತ್ತೆ ನೀವು. ಹಂಗ ಬಂದ್ರೆ ಹೆಂಗ್ ನಡೀತೈತೆ ನಿಮ್ಮ ಮನಿಗೆ?
ಇತ್ತ ಸಾಲ ಸೋಲ ಮಾಡಿ ಹಂಗೋ ಹಿಂಗೋ ಸಾಲ ತೀರಿಸಿದ್ರು ಮೀಟರ್ ಬಡ್ಡಿಯ ಉಳಿದ ಹಣವನ್ನ ಕೊಡುವಂತೆ ಪೀಡಿಸುತ್ತಿದ್ದಾರಂತೆ ಸಾಲ ಪಡೆದ ಕುಟುಂಬವು ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ.
ನಮ್ಮ ಮನೆಗೆ ಬಂದು ಇಲ್ಲಿದ್ದ ಇಲ್ಲಿದ್ದ ಅಪವಾದ ಹೇಳೋದು, ಹೆದರ್ಸೋದು. ನಾನು ಮೊನ್ನೆ ನಾವು ಉರುಳು ಹಾಕ್ಕಂತೀನಿ, ಹಂಗೆ ಮಾಡ್ತೇನೆ ಅಂತೇಳಿ ನಮ್ಗೆ ಎಲ್ಲ ಮುಗಿಸಿ ಎಲ್ಲ ಕತಿ ಮುಗಿದು ಹೋಗೈತ್ರಿ. ನಮ್ದು ಏನೇನು ಉಳಿದಿಲ್ಲ, ಎಲ್ಲ ಕತಿ ಮುಗಿದು ಹೋಗೈತಿ. ಎಲ್ಲ ಜಾಗ ಮಾರಿದ್ವಿ, ಎಲ್ಲ ಮಾರಿದ್ವಿ. ನನ್ನ ಮಗ ಎಲ್ಲಿ ಸಾಯ್ತಾನ, ನನ್ನ ಮಗ್ಗ ತಾಪತ್ರೆ ಕೊಡೋದಕ್ಕೆ ನಾನು ಜಾಗ ಮಾರಿದೆ, ಅದನ್ನು ಮಾರಿ ಎಲ್ಲ ಕೊಟ್ಟೆ. ಆ ಬಳಿಕ ನಾನು ನನಗೆ ಇದು ಆಗಿ ನಾನು ಹಾರ್ಟ್ ಹಾರ್ಟ್ ಆಗಿ ನಾನು ಏನು ಮಾತಾಡೋದಂಥದ್ದು ಏನು ಉಳ್ದಿಲ್ರಿ. ನನಗೆ ನನಗೆ ಮಾತಾಡೋ ಉಸುಲೇ ಇಲ್ಲ, ಹಂಗಾಗ್ಬಿಟ್ಟೈತ್ರಿ. ನನಗೆ ಸಾಕಾಗಿ ಜನ್ಮ ತಗೊಳ್ಳೋದೊಂದು ಉಳ್ದು, ವಿಷ ಕುಡಿಯೋದೊಂದು ಉಳ್ದೈತಿ. ಒಟ್ಟು ಮನೆ ಮಂದಿ ಕೂಡಿ ನಾವು ವಿಷ ಕುಡಿಯೋದೊಂದು ಉಳ್ದೈತಿ ನೋಡ್ರಿ. ನಾವು ಏನೇನು ಉಳ್ದಿಲ್ಲ.
ನೀ ಬಡ್ಡಿ ದುಡ್ಡು ಕೊಡ್ಲಿಲ್ಲ ನಿನ್ಗ ಕಂಪ್ಲೇಂಟ್ ಮಾಡ್ತೀನಿ, ನೀ ಟಿವಿ ಕಳಿಸ್ತೀನಿ ಅಂತ ಹೇಳಿ ಎಲ್ಲಾ ಬೆದರಿಕೆ ಹಾಕಾಕತ್ತಾಳ್ರಿ ಅವಕಿ ನನ್ ಮಗಗ. ಎಲ್ಲಾ ಇದ್ ಬಾಳ್ ಟಾರ್ಚರ್ ಬಾಳ್ ಟಾರ್ಚರ್, ರೊಕ್ಕ ಕೊಡ್ಲಿದ್ರ ನಿನ್ ಮನಿಗ್ ಬಂದ್ ಏನ್ ಚಾವಿ ಹಾಕ್ತೇನಿ ನಿನ್ ಬಾಗಲ್ಕ ಇಲ್ ತನ್ಕಾನು ಅಂದಾಳ್ ನೋಡ್ರಿ ಆಕಿ. ಬಡ್ಡಿಗ್ ಬಡ್ಡಿನ
ಎಷ್ಟು ಮಾಡ್ಯಾರ, ಎಷ್ಟು ರೊಕ್ಕ ಕೊಡೋದು?
ಎಪ್ಪತ್ತೆಂಟ್ ಲಕ್ಷ ಮಾಡ್ಯಾಳ್ರಿ.
ನೀವು ತಗೊಂಡಿದ್ದೆಷ್ಟು?
ನಾವ್ ಇಲ್ಲಿ ತಗೊಂಡಿದ್ ಮೂರ್ ಲಕ್ಷ, ಮೂರ್ ಲಕ್ಷ ಚೆಕ್ ಇಟ್ಕೊಂಡ್ ಇವಾಗ ಕೊಡ್ತೇನೆ ಅವಾಗ ಕೊಡ್ತೇನೆ ಅಂತ ಹೇಳಿ ಚೆಕ್ಕನ ಕೊಟ್ಟಿಲ್ಲ.
ಮನಿಗೆ ಬರ್
ಆಕಿ ಬಡ್ಡಿ ಬೆಳಸ್ಕೊಂತ ಹೊಂಟ್ ಬಿಟ್ಟಾಳ್ರಿ.
ಮನಿಗೆ ಬರ್ತಾರ?
ಮನಿಗೆ ಬರ್ತಾಳ್ರಿ, ಗಂಡ ಹೆಂಡತಿ ಕೂಡೆ ಬಂದು ಟಾರ್ಚರ್ ಮಾಡಾಕತ್ತಾರ.
ಮೂರು ಲಕ್ಷಕ್ಕೆ ಇಪ್ಪತ್ತ ಎಂಟು ಲಕ್ಷ ಮಾಡಲ್ರಿ ಬಡ್ಡಿ. ಅಸಲು ತಗೊಂಡು ಚೆಕ್ ಕೊಡಕ್ಕಿಲ್ಲ. ಚೆಕ್ ಚೆಕ್ ಉಸ್ಕೆ ಪಾಸ್ ಹ್ಮ್ ಚೆಕ್ ಹಾ.
ಈಗ ಸರ್ಕಾರಕ್ಕೆ ಏನೈತ್ರಿ, ನಿಮ್ಗೆ ಯಾವ ಥರ ನ್ಯಾಯ ಬೇಕು?
ಹಾ, ನಮ್ದು ಇದು ತಗೊಂಡಿದ್ದು ರೊಕ್ಕ ಕೊಡ್ಬೇಕ್ರಿ. ಮನಿ ಎಲ್ಲಾ ಮಾ ಇದು ಜಾಗ ಎಲ್ಲಾ ಮಾರೀವಿ, ಏನು ಎಲ್ಲಾ ಹೋತ್ರಿ ನಮ್ದು. ಹಾ, ಮರ್ಡರ್ ಮಾಡ್ತೀನಿ ನಿಮ್ಗೆ, ವಿಷ ವಿಷ ತಗೊಂತೀನಿ ನಾನು, ನಾ ಸತ್ತೀನಿ, ನಿಂಗೆ ಜೈಲ್ಗೆ ಹೋಗ್ತೀನಿ, ಎಲ್ಲಾ ಟಾರ್ಚರ್ ಮಾಡಾಕತ್ತಾರ್ರಿ.
ಫುಲ್ ಅನ್ಯಾಯ, ತುಂಬಾ ಅನ್ಯಾಯ ಆಗಿದೆ ಸರ್. ಇದನ್ನ ಗೃಹ ಸಚಿವರಿಗೆ ಮತ್ತೆ ಅಲ್ಲಿ ಮಟ್ಟ ಕಳಿಸಿ ನನಗೆ ನ್ಯಾಯ ಸಿಗುವಂಗ್ ಮಾಡಿ ನನ್ನ ನನ್ಗೆ ನಾನು ಕೊಟ್ಟಂತಹ ಹಣವನ್ನು ಹೊಳ್ಳಿ ಕೊಡ್ಬೇಕು ಸರ್. ನಮಗೆ ಬಹಳ ಅನ್ಯಾಯ ಆಗಿದೆ ಸರ್. ನನ್ನ ನಮಗೆಲ್ಲ ನಮ್ಮ ಅಪ್ಪ ಅಮ್ಮ ನಾವೆಲ್ಲ ವಿಷ ತಗೊಂಡ್ ಸತ್ ಬಿಡ್ತೀವಿ ಸರ್. ನಾವೆಲ್ಲ ನಾವು ಸತ್ ಸಾಯ ಕಾಲಕ್ಕೆ ಬಂದ್ಬಿಟ್ಟಿವಿ ಸರ್. ನನ್ಗಿಂತ ಮೂವತ್ತು ಲಕ್ಷ ಮಟ್ಟ ವಸೂಲಿ ಮಾಡಲ್ಲ ಸರ್ ಆಕಿ. ನನ್ನ ಅಮೌಂಟ್ ಹೊಳ್ಳಿ ಬರಲ್ಲ ಅಂದ್ರೆ ನಾವೆಲ್ಲ ವಿಷ ತಗೊಂಡ್ಬಿಡ್ತೀವಿ ಸರ್. ಇದನ್ನ ಗೃಹ ಸಚಿವ ಮಟ್ಟ ಕಳಿಸ್ಬೇಕು ಸರ್ ನೀವು. ಅವ್ರ ನ್ಯಾಯ ಕೊಡ್ಸೋ ಮಟ್ಟ ನಾವೆಲ್ಲ ನಾವು ಅಪ್ಪ ಅಮ್ಮ ವಿಷ ತಗೊಂಡು ಗ್ಯಾರಂಟಿ ಸರ್. ನನಗೆ ನನಗೆ ಅಷ್ಟು ಅಮೌಂಟ್ ನಾನು ಎಲ್ಲಿಂದ ಕೊಡ್ಬೇಕು ಸರ್? ಬೇರೆ ಬೇರೆ ಕಡೆ ಇಸ್ಕೊಂಬಂದ್ ಮುಂದೆ ಕೊಟ್ಟೆ ಸರ್ ನಾನು. ಇಲ್ಲಾಂದ್ರೆ ವಿಷ ತಗೊಂಡ್ ಗ್ಯಾರಂಟಿ ಸರ್. ನಾವು ನಾವು ಗ್ಯಾರಂಟಿ ಅಪ್ಪ ಅಮ್ಮ ನಮ್ಮ ಮಗ ಮೂರು ಮಂದಿ ನಾವು ವಿಷ ತಗೊಂಡ್ ಸತ್ತು ಬಿಡ್ತೀವಿ ಸರ್.
ಭಾಳ ಟಾರ್ಚರ್ ಆಗಿದೆ ಸರ್ ನನ್ಗೆ. ದಯವಿಟ್ಟು ನಿಮ್ಮಿಂದ ನ್ಯಾಯ ಸಿಗ್ತೈತೆ ಭರವಸೆಯಿಂದ ಈ ಮೀಡಿಯಾದವ್ರನ್ನ ನಾನು ಕೇಳ್ಕೊಂತೀನಿ ಸರ್. ಎಲ್ಲರೂ ಎಲ್ಲರ ಮುಂದೆ ನಾವು ಕಾಲ್ ಬಿದ್ದು ಕೈ ಬಿದ್ದು ಎಲ್ಲ ಕೇಳ್ಕೊಂತೀವಿ ಸರ್ ನಾವು. ದಯವಿಟ್ಟು ನಮ್ಗೆ ನ್ಯಾಯ ಬೇಕು ಸರ್. ನಮ್ಮಂತ ಬಡವ್ರಿಗೆ ನ್ಯಾಯ ಕೊಡ್ಬೇಕು ಸರ್. ಕೊಡೋದು ಗ್ಯಾರಂಟಿ ಸರ್. ನಾನು ಮೂವತ್ತು ಲಕ್ಷ ರೂಪಾಯಿ ಮಾ ಹರಾಸ್ಮೆಂಟ್ ಮಾಡಿ ಇಸ್ಕೊಂಡ ಸರ್ ಅವರು. ನಾನು ಯಾವುದೇ ಕಾರಣಕ್ಕೂ ಅವ್ರಿಗೆ ಅಮೌಂಟ್ ಕೊಡೋದು ಹಾಗಿಲ್ಲ ಸರ್. ಆ ತರ ಕೊಡಬೇಕಂತೇಳಿ ಇಷ್ಟರ ಹರಾಸ್ಮೆಂಟ್ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಾವು ನೇಣು ಹಾಕೋ ಪರಿಸ್ಥಿತಿಗೆ ನಾವು ಬಂದ್ ನಾನು ತಲುಪಿನ ಸರ್. ಈಗ ದಯವಿಟ್ಟು ಸರ್, ನಿನ್ ಕೊಡಿಲ್ಲ, ನಿನ್ ಕೊಡಂಗಿಲ್ಲ, ಏನ್ ಮಾಡ್ಕೊಂತಿ ಮಾಡ್ಕೋ ಹೋಗು, ನೀ ಯಾವ ಎಲ್ಲಿ ಹೋಗ್ತಿ ಹೋಗು, ನೀನು ಬೇಕಾದ್ರೆ ನಾನು ಮಾಡ್ಕೋಗಿ, ನಾನು ನೋಡ್ಕೊಂತೀನಿ ಅಂತ ಆ ತರ ಅರೆಸ್ಟ್ಮೆಂಟ್ ಮಾಡಲ್ಲ ಸರ್ ಅವರು. ರಮೇಶ್ ಭಾಗ್ಯ ಗುಡಿಗಾರ ಮತ್ತು ರಮೇಶ್ ಗುಡಿಗಾರ ಸರ್ ಅವರು.
ಬಡ್ಡಿ ದಂಧೆಯನ್ನ ರಾಜಾರೋಷವಾಗಿ ಮಾಡ್ತಾ ಇರುವ ರಮೇಶ್ ಹಾಗೂ ಭಾಗ್ಯ ಗುಡಿಗಾರ್ ದಂಪತಿಗಳ ವಿರುದ್ಧ ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ರು ಕೂಡ ಯಾವುದೇ ಕೇರ್ ಮಾಡದೆ ಅವರ ಬಡ್ಡಿ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ. ಇಂತಹ ದಂಧೆಕೋರರ ಸಾಲದ ಸುಳಿಯಲ್ಲಿ ಸಿಲುಕಿರುವಂತಹ ಬಡ ಜನರಿಗೆ ಮುಕ್ತಿಯಾದ್ರೂ ಯಾವಾಗ? ಅಕ್ರಮವಾಗಿ ಯಾವುದೇ ಪರವಾನಗಿ ಇಲ್ಲದೆ ರಾಜಾರೋಷವಾಗಿ ಮೀಟರ್ ಬಡ್ಡಿ ಮೂಲಕ ಬಡವರ ರಕ್ತ ಹೀರುತ್ತಿರುವ ಇಂತಹ ದಂಧೆಕೋರರಿಗೆ ಸರ್ಕಾರವು ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ಜರುಗಿಸಿ ಬಡ ಜನರನ್ನು ಸಾಲದ ಸುಳಿಯಿಂದ ಮುಕ್ತಿಗೊಳಿಸಬೇಕೆನ್ನುವುದು ಚಿರಾಯು ಕನ್ನಡ ವಾಹಿನಿಯ ಕಳಕಳಿ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.